ಇವತ್ತಿಗೂ ಯಾಕೆ ಕಟ್ಗೆ ಒಲಿ ಅಡ್ಗಿನ ರುಚಿ ಆಗ್ತೈತ್ರಿ? ಯಾವ ಒಲಿ ಆದ್ರೆ ಏನ್ರಿಪ್ಪ, ಎಲ್ಲ ಬೆಂಕಿನ ಅಲ್ಲ. ಆದರೂ ಕಟ್ಗೆ ಒಲಿ ರುಚಿ ಬ್ಯಾರೆದ್ರಾಗ ಯಾಕೆ ಸಿಗುದಿಲ್ರಿ? ಕಟ್ಗೆ ಒಲ್ಯಾಗ ಏನು ಸುಡ್ತಿರ್ತಿರಲ್ಲ ಕಟ್ಗೆ, ಅದ್ರಾಗಿನ ಅಂಶಗಳು ಗಾಳ್ಯಾಗ ಹೋಗಿ ಅಲ್ಲಿಂದ ಬೆನ್ಸು ರೊಟ್ಟಿನೂ ಸೇರ್ತಾವ್ರಿ, ಕುದ್ಸು ಬ್ಯಾಳಿನೂ ಸೇರ್ತಾವೆ. ಹಿಂಗೆ ಮುಂದೆ ಹೋಗಿ ನೋಡೋದಾದ್ರೆ ಈ ಕಲ್ಲಾಗ ಜಜ್ಜಿದ್ದ ಖಾರ ಎಣ್ಣೆ ಚಟ್ನಿ ಇರ್ತೈತಲ್ರಿ, ಅದೇ ಯಾಕೆ ರುಚಿ ಇರ್ತೈತ್ರಿಪ್ಪ? ಸಣ್ಣವ್ರಿದ್ದಾಗ ತಿಂದಿರ್ತಿರಲ್ಲ, ಹುಣಸೆ ಹಣ್ಣು ಬೆಳ್ಳುಳ್ಳಿ ಜಜ್ಜಿ ಒಳ್ಳಾಗ ಚಿಗಳಿ ಅಂತ ಹೇಳಿ ಕರಿತಿರಲ್ಲ, ಅದು ಅಷ್ಟ್ಯಾಕೆ ರುಚಿ ಆಕೈತ್ರಿ? ಬಾಯಾಗ ನೀರು ಬಂದ್ವನ್ರಿ, ನುಂಗ್ಕೊಂಬಿಡ್ರಿ, ಆಮೇಲೆ ಮುಂದೆ ಹೋಗೋಣ. ಇಷ್ಟೆಲ್ಲ ತಿಳಿದವರು ಯಾವ ಗೊಬ್ಬರ ಆದ್ರೇನು ಎಲ್ಲ ಒಂದ ಅಂತ ಹೇಳಿ ಹೊಲಕ್ಕೆ ಸುರುಕೊಂತ ಹೊಂಟ್ರೆ ನಡೀತದನ್ರಿ? ಉದ್ದನ ಬೆಳೆ ಕಾಣ್ಬೋದು, ಆದ್ರೆ ರಾಶಿ ಮಾಡೋದು ತಡ ಆದ್ರೆ ತೂಕನೂ ಕಳ್ಕೊತೈತ್ರಿ, ಗುಣಮಟ್ಟನೂ ಕಳ್ಕೊತೈತಿ. ಎಷ್ಟೋ ಹಣ್ಣುಗಳು ಫ್ಯಾಕ್ಟ್ರಿಗೆ ಹೋಗಿಂದ ರಿಜೆಕ್ಟ್ ಆಗಿದ್ದು ನೋಡಿರಲ್ಲ, ರಿಕವರಿ ಬರಾಕತ್ತಿಲ್ಲ ಅಂತ ಹೇಳಿ ಕಬ್ಬಿನ ರೇಟು ಕಮ್ಮಿ ಮಾಡ್ತಾರ, ಔಷಧ ಗುಣ ಕಮ್ಮಿ ಆಗತೈತೆ ಅಂತ ಹೇಳಿ ಅರ್ಶಿನ ಶುಂಠಿ ಬೆಳೆ ಸಹಿತ ರಿಜೆಕ್ಟ್ ಮಾಡ್ಯಾರ. ಈಗ ಹೇಳ್ರಿಪ್ಪ, ಬೆಳಿ ಅಂದ್ರೆ ಬರೀ ತೂಕ ಅಷ್ಟೇ ಏನ್ರಿ?